ನಮಸ್ತೆ ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೆ. ಸ್ನೇಹಿತರೆ, ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ ನೋಡ್ರಪ್ಪ. ನಾವು ಕೂಡ ಆರಾಮದೀವಿ. ಸ್ವಲ್ಪ ನಮ್ಮ ಹೊಸ ಮನೆಯ ಕೆಲಸಗಳು ನಡೆದಿದ್ದಾವ್ರಿ. ನಮ್ಮದು ಜೀವನದೊಳಗೆ ಒಂದು ಮನೆ ಕಟ್ಕೋಬೇಕನ್ನೋ ಆಸೆ ಇತ್ತು. ಆ ಆಸೆನ ಆ ದೇವರು ನೆರವೇರಿಸ್ತಾ ಇದ್ದ ನೋಡ್ರಿ. ಸೊ ಎಲ್ಲರಿಗೂ ಒಂದು thanks ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಈ ಹೊಸ ಚಾನಲ್ದಾಗೂ ಕೂಡ ಒಳ್ಳೊಳ್ಳೆ ಸಬ್ಸ್ಕ್ರೈಬರ್ಸ್ ಬರಾಕತ್ತೀರಿ, ಜೊತೆಗೆ ವಿಡಿಯೋಗಳಿಗೆ ಸಪೋರ್ಟ್ ಮಾಡತ್ತೀರಿ. ಮೊದಲೇದಾಗಿ ಎಲ್ಲರಿಗೂ ಕೂಡ thank you so much ಅಂತ ಹೇಳ್ತೀನಿ. ಈ ವಿಡಿಯೋನ ಶುರು ಮಾಡಿದ್ದಂಥ ಉದ್ದೇಶ ಇಷ್ಟೇ ನೋಡ್ರಿ. ಯಾರಾದರೂ ಹೊಸ ಯೂಟ್ಯೂಬರ್ಸ್ ವಿಡಿಯೋ ನೋಡಕತ್ತಿದ್ರೆ ನಿಮ್ಗೆ ಗೊತ್ತಿರ್ಬೋದು, ಸ್ಟಾರ್ಟಿಂಗ ತುಂಬಾ ಕಷ್ಟ ಇರ್ತೈತಿ ಯೂಟ್ಯೂಬ್ ಚಾನಲ ಶುರು ಮಾಡಬೇಕಪ್ಪ ಅಂತಂದ್ರೆ. ಇವಾಗ ಸ್ವಲ್ಪ ಬೆಟರ್ ರೀ. ಬಟ್ ನಾನು ಶುರು ಮಾಡಿದಾಗ ನನಗೆ ಯಾವುದೇ ರೀತಿಯಾದಂಥ ಹೆಲ್ಪರ್ಸು ಇರ್ ಇದ್ದೇ ಇರಲಿಲ್ಲ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಇವಾಗ ನನಗೆ ಗೊತ್ತಿರುವಂಥದ್ದು ಹೊಸಬ್ರಿಗೆ ಏನಾದರೂ ಹೇಳ್ಕೊಟ್ರಾಯ್ತು, ಅವ್ರಿಗೂ ಯೂಸ್ ಆಗ್ತದೆ. ಎಷ್ಟೋ ಜನರು ವಿಡಿಯೋ ಯೂಟ್ಯೂಬ್ ಬಗ್ಗೆ ವಿಡಿಯೋ ಮಾಡಿರ್ತಾರೆ, ಬಟ್ ಅದು ನಮ್ಗೆ ಸರಳ ರೀತಿಯೊಳಗೆ ಕೆಲವೊಬ್ರಿಗೆ ತಿಳಿತೈತಿ, ಕೆಲವೊಬ್ರಿಗೆ ತಿಳಿಯಂಗಿಲ್ಲ. ಯಾಕಪ್ಪ ಅಂತಂದ್ರೆ ನಾವು ಸ್ವಲ್ಪ ಈ ಕಡೆ ಪೂರಾನು ಪಕ್ಕಾ ಒಳ್ಳೆ ಎಜುಕೇಷನು ತೊಗೊಂಡವ್ರು ಇರಂಗಿಲ್ಲ, ಈ ಕಡೆ ಅನ್ಎಜುಕೇಟೆಡ್ ಅನ್ನೋ ಥರನೂ ಇರಂಗಿಲ್ಲ. ಆ ಕಡೆಗೂನಲ್ಲ ಈ ಕಡೆಗೂನಲ್ಲ. ಆ ಥರದ ಒಂದು ಸನ್ನಿವೇಶ ನಮ್ಮದು ಕೆಲವು ಮಿಡಲ್ ಕ್ಲಾಸ್ ಹೆಣ್ಮಕ್ಳದ್ದು ಏನಪ್ಪ ಅಂತಂದ್ರೆ ಸಿಚುವೇಶನ್ ಇರ್ತೈತಿ. ಏನೋ ಕಲಿಬೇಕನ್ನೋ ಆಸೆ ಇರ್ತೈತಿ, ಉತ್ಸಾಹ ಇರ್ತೈತಿ, ಮದುವೆ ಮಾಡಿ ಕೊಟ್ಬಿಡ್ತಾರ, ಮಕ್ಕಳಾಗ್ಬಿಡ್ತಾವ, ಏನೋ ಮಾಡ್ಬೇಕನ್ನೋದಂತ ಅನ್ಕೊತಿರ್ತೀವಿ, ಸಾಧ್ಯನೇ ಆಗ್ತಿರಂಗಿಲ್ಲ. ಸೊ ಅಂಥದ್ರೊಳಗೆ ನಮ್ಮ ಮೊಬೈಲ್ ಅಂತೂ ಈಗ ಎಲ್ಲರ ಬಲ್ಲಿ ಸಾಮಾನ್ಯವಾಗಿ ಇದ್ದೇ ಇರುತ್ತಂತ ಕೇಸಿ ನಾ ಅನ್ಕೋತೀನಿ. ಆದ್ರೂ ಇನ್ನೂ ಕೆಲವ್ರು ಜನರ ಹತ್ರ ಮೊಬೈಲ್ಗಳು ಇರಂಗಿಲ್ಲ. ಬಟ್ ಏನೋ ಮಾಡಬೇಕು ಅನ್ನೋರಿಗೆ ಅವಕಾಶಗಳು ಇಲ್ಲದೇ ಇದ್ರಪ್ಪ ಅಂತಂದ್ರೆ ನೀವು ಮನೇಲೇ ಕೂತ್ಕೊಂಡು ಮಾಡ್ಬೋದಾದಂಥ ಒಂದು ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಅಂತಂದ್ರೆ ಅದು ಯೂಟ್ಯೂಬ್ ಚಾನಲ್ ನೋಡ್ರಿ. ನಿಮ್ಮಲ್ಲಿ ಒಂದು ಕಲೆ ಇತ್ತು, ನಿಮ್ಮಲ್ಲಿ ಏನೋ ಒಂದು ಮಾಡ್ಬೇಕನ್ನೋದು ಉತ್ಸಾಹ ಇತ್ತು, ನಿಮ್ಗೆ ಸಪೋರ್ಟ್ ಮಾಡುವಂಥ ನಿಮ್ಮ ಫ್ಯಾಮಿಲಿ ಬೆಂಬಲ ಇತ್ತಪ್ಪ ಅಂತಂದ್ರೆ ನೀವು ಯೂಟ್ಯೂಬ್ ಚಾನಲನ್ನು ಮಾಡ್ಬೋದು. ಸುಮಾರು ಜನರು ನನಗೆ ಇವಾಗ ಕಮೆಂಟ್ ಮಾಡಿ ಕೇಳಕತ್ತೀರಿ, ಅದಕ್ಕಾಗಿ ಮತ್ತೆ ವಿಡಿಯೋನ ಮಾಡಬೇಕಾಗಿ ಬಂತು ನೋಡ್ರಿ. ಯಾಕಂದ್ರೆ ಸರಳವಾಗಿ, ಅತಿ ಸರಳವಾಗಿ ನಿಮ್ಗೆ ತಿಳಿಸಿ ಹೇಳಿದ್ರಾಯ್ತು ಅಂತೇಳಿ. ಕೆಲವರು ವಿಡಿಯೋ ನೋಡ್ತಾರೆ ಯೂಟ್ಯೂಬ್ದಾಗ, ಅವರಿಗೆ ಅರ್ಥ ಆಗೋದೇನೇ ಇಲ್ಲ. ಸೊ ಯೂಟ್ಯೂಬ್ ಚಾನಲ್ ಮಾಡ್ಬೇಕಂದ್ರೆ ಏನು ಬೇಕ್ರಿ, ಲ್ಯಾಪ್ಟಾಪ್ ಬೇಕನು, ಏನು ಬೇಕ್ರಿ ಸಿಸ್ಟರ, ನಮ್ಗೆ ಗೊತ್ತಿಲ್ರಿ, ನೀವು ಯಾವ ಥರ ವಿಡಿಯೋ ಮಾಡಿದ್ರಿ ಏನು ಅಂತೇಳಿ ಕೂಡ ಕೆಲವು ಕಮೆಂಟ್ಗಳು ಬರಕತ್ತಿದ್ದಾವ. ಸೊ ಹಾಗಾಗಿ ಯೂಟ್ಯೂಬ್ ಮಾಡೋದಕ್ಕೆ ನಮ್ಮ ಹತ್ರ ಮೊದಲ ಧೈರ್ಯ ಬೇಕು ನೋಡ್ರಿ. ನಿಮ್ಮ ಹತ್ರ ಒಂದು ಲಕ್ಷ ರೂಪಾಯಿ ಫೋನ್ ಇದ್ರೂ ಕೂಡ ನಿಮ್ಮ ಹತ್ರ ಧೈರ್ಯ ಇರ್ಲಿಕ್ಕಂತಂದ್ರೆ ನೀವು ಯೂಟ್ಯೂಬ್ ಮಾಡೋಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ನಿಮ್ಗೊಂದು ಯೂಟ್ಯೂಬ್ ಮಾಡ್ತೀನಿ, ಏನೋ ಒಂದು ನೆಗೆಟಿವ್ ಬರಲಿ ಪಾಸಿಟಿವ್ ಬರಲಿ, ಅದನ್ನು ಫೇಸ್ ಮಾಡಿ ನಾನು ಮುಂದೆ ಹೋಗ್ತೀನಿ, ಅದನ್ನು ಕಂಟಿನ್ಯೂ ಮಾಡ್ತೀನಿ ಅನ್ನೋದು ಆತ್ಮಸ್ಥೈರ್ಯ ಮೊದಲ ನಿಮಗಿರಬೇಕು. ಸೊ ಆಯಿತು, ನಾವು ಮಾಡ್ತೀವಿ, ನಮ್ಗೆ ಹತ್ರ ಧೈರ್ಯ ಐತಿ, ಓಕೆ, ನೀವು ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ರಿ, ಮತ್ತೆ ನಿಮ್ಗೆ ಬರುವಂಥ ಟಾಸ್ಕ್ಗಳು ಸುಮಾರು ಬರ್ತಾವೆ. ಧೈರ್ಯ ಒಂದಿದ್ರೂ ಕೂಡ ಸಾಕಾಗಂಗಿಲ್ರಿ ಯೂಟ್ಯೂಬ್ದಾಗ. ಯೂಟ್ಯೂಬ್ ಮಾಡ್ಬೇಕಪ್ಪ ಅಂದ್ರೆ ತಾಳ್ಮೆನೂ ಕೂಡ ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಹೆಂಗೆ ಹೇಳ್ತೀರೇನ್ರಿ, ನನ್ನ ಮೂರು ಲಕ್ಷ ಸಬ್ಸ್ಕ್ರೈಬರ್ಸ್ ಮ್ಯಾಗ ಅದಾರ ನನ್ನ ಹೊಸ ಚಾನಲ್, ನನ್ನ ಮೇನ್ ಚಾನಲ್ದೊಳಗೆ. ಸೊ ಆದ್ರೂ ವ್ಯೂಸ್ ಬರಲ್ಲ. ವ್ಯೂಸ್ ಬರಲ್ಲ ಅಂತೇಳಿನೂ ಕೂಡ ನನ್ನ ಹತ್ರ ಧೈರ್ಯ ಇದ್ರೂ ವಿಡಿಯೋ ಮಾಡ್ತೀನಿ ಅನ್ನೋ ಕಾನ್ಫಿಡೆಂಟ್ ಇದ್ರೂ ವ್ಯೂಸೇ ಬಂದಿಲ್ಲಪ್ಪ ನಾ ಹಾಕೋ ವಿಡಿಯೋಗಪ್ಪ ಅಂತಂದ್ರೆ ನಾನು ತೀರಾ ಅಂದ್ರೆ ತೀರಾ ಅಪ್ಸೆಟ್ ಆಗಿಬಿಡ್ತೀನಿ. ಹೊಸಬ್ರಂದ್ರೂ ತೀರಾನೇ ಹೋಪ್ಸನ್ನು ಕಳ್ಕೊಳೋ ಚಾನ್ಸ್ ಭಾಳ ಇರ್ತೈತಿ. ಸೊ ಹಾಗಾಗಿ ಧೈರ್ಯ ಜೊತೆಗೆ ಸಮಾಧಾನನೂ ಕೂಡ ಇರಬೇಕು. ಇವತ್ತಿಲ್ಲ ನಾಳೆ ಬರುತ್ತನ್ನುವಂಥ ಒಂದು ಭರವಸೆನೇ ಇಟ್ಕೊಂಡಿರ್ಬೇಕು. ಸೊ ಹಾಗಾಗಿ ಯಾವುದೇ ಇರಲಕ್ಕ ತಾಳ್ಮೆ ಇರ್ಬೇಕ್ರಿ. ತಾಳ್ಮೆ ಇಲ್ಲದೆ ಇದ್ರೆ ಯಾವುದೂ ಆಗಂಗಿಲ್ಲ. ಸೊ ನೀವು ನಿಧಾನಸಿರಿವಾಗಿನೇ ನಿಮ್ಮ ಚಾನಲ್ ಬೆಳೀರಿ, ಆದ್ರೂ ನಿಮ್ಗೊಂದು ಮುಂದೆ ಅದಕ್ಕೆ ಒಳ್ಳೆ ಫ್ಯೂಚರ್ ಇದ್ದೇ ಇರ್ತೈತಿ. ಸಡನ್ನಾಗಿ ಬಂದು ವ್ಯೂಸ್ ಸಡನ್ನಾಗಿ ಸ್ಟಾಪ್ ಆಗೋ ಚಾನ್ಸ್ ಇರ್ತೈತಿ. ನಾನು ಮೊದಲಿಂದನೂ ಇಲ್ಲಿವರೆಗೂ ಏನಪ್ಪ ಅಂತಂದ್ರೆ ಒಮ್ಮೆ ಮೇಲುಗಡೆ ಹೋಗೋದು ವ್ಯೂಸ, ಒಮ್ಮೆ ಡೌನ್ ಆಗೋದು ವ್ಯೂಸ, ಈ ಥರ ನನ್ನ ಚಾನಲ್ದಾಗ ಇಲ್ಲೇ ಇಲ್ಲ. ಅಷ್ಟಷ್ಟೇ ಹೋಗ್ತಿರ್ತೈತಿ, ಅಷ್ಟಷ್ಟೇ ಹಿಂದಕ್ಕೆ ಬರ್ತಿರ್ತೈತಿ, ಮಿಡಲ್ದೊಳಗನೆ ಐತಿ. ತೀರಾ ಪೀಕಿಗೆ ಹೋಗಿ ಮತ್ತೆ ಡೌನಿಗೆ ಬಂದಿದ್ದಂತೂ ಇಲ್ಲ. ನನ್ನ ಒಂದು ಏನಂತಂದ್ರೆ ಎಫರ್ಟ್ಗೆ ಏನೂ ಇಲ್ಲ, ಆದ್ರೂ ನಾನು ಅದನ್ನು ಪಾಸಿಟಿವ್ ಆಗೇ ತೊಗೊಳಕತ್ತೀನಿ. ಇಷ್ಟು ಮಾಡ್ತೀನಿ, ಕಷ್ಟಪಡ್ತೀನಿ, ಎರಡು ವಿಡಿಯೋ ಹಾಕ್ತೀನಿ, ಮೇನ್ ಚಾನಲ್ದೊಳಗೆ ಎರಡು ಹಾಕ್ತೀನಿ, ಶಾರ್ಟ್ಸ್ ವಿಡಿಯೋಗಳು ಹಾಕ್ತೀನಿ, ಈ ಚಾನಲ್ದೊಳಗೂ ಸಾಧ್ಯವಾದಷ್ಟು ವಿಡಿಯೋಗಳ್ನ ಹಾಕಕತ್ತೀನಿ. ಆದ್ರೂ ಬೇಗ ಬೇಗ ಹೊಸ ಚಾನಲ್ ಸಬ್ಸ್ಕ್ರೈಬರ್ಸ್ ಆಗಲ್ಲಾಗ್ಯಾರ, ಏನು ಮಾಡಬೇಕಪ್ಪ ಅಂತೇಳಿ ತಲೆ ಕೆಡಿಸ್ಕೊಂಡು ಕೆಲವು ಸಲ ಕುಂತ್ರು ನಡೆಯಂಗಿಲ್ಲ ಅಲ್ರಿ, ಮುಂದೆ ಹೋಗ್ತಿರ್ಬೇಕಾಗುತ್ತಾ. ಅದಕ್ಕೋಸ್ಕರ ಮಾಡ್ತಾ ಇರ್ತೀನಿ, ಏನಾದರೂ ತಲೆ ಓಡಿಸ್ತಾನೆ ಇರ್ತೀನಿ. ಇವತ್ತು ಒಂದು ಮಾಡಿ ವಿಡಿಯೋ ಮಾಡಿ ಹಾಕ್ಬಿಟ್ಟಿವಪ್ಪ ಮುಗೀತು ಅನ್ನಂಗಿಲ್ಲಲ್ರಿ, ಮತ್ತೆ ನಾಳೆಗೆ ಹೊಸದೇನಾದರೂ ಮಾಡಬೇಕಾಗತ್ತಾ. ಹೊಸ ಯೂಟ್ಯೂಬ್ ಚಾನಲ್ದವರು ಯಾರೇ ಇರಲ್ಲಕ್ಕ, ಯೂಟ್ಯೂಬ್ ಆಲ್ರೆಡಿ ಮಾಡಿದವರು, ಇನ್ನೂ ಮಾಡ್ಬೇಕಂತ ಕೇಸಿ ಅಂದ್ಕೊಂಡಿರುವಂಥವ್ರು, ನನ್ನ ಕಡೆಯಿಂದ ಒಂದು ಸಲಹೆ ಏನಪ್ಪ ಅಂತಂದ್ರೆ, ಸಾಧ್ಯ ಆದಷ್ಟು ನೀವು ಯೂಟ್ಯೂಬ ಮಾಡೋಕ್ಕಿಂತ ಮುಂಚೆಕನೇ ಒಂದು ಮನಸ್ಸಿನೇ ಫಿಕ್ಸ್ ಮಾಡ್ಕೋರಿ. ನಾನು ಇದ್ರಾಗ ಪಗಾರ ತೊಗೊತೀನಿ ಅಂತ ಹೇಳ್ಕೇಸಿ ಬರಕತ್ತಿಲ್ಲ, ಒಂದೇನೋ ನನ್ನಿಂದ ಆಗುತ್ತಾ ಮನೆ ಕುತ್ಕೊಂಡು ಮಾಡಬಹುದು, ನಾನು ಮಾಡ್ತೀನಿ ಅನ್ನೋದೊಂದು ಮನ್ಸಿನಾಗ ಕಾನ್ಫಿಡೆಂಟ್ ಇಟ್ಕೋರಿ. ಮತ್ತದು ಎಷ್ಟೇ ದಿನಕ್ಕೆ ನನಗೆ ಸಕ್ಸಸ್ ಸಿಗಲಕ್ಕ, ಅದು ನಾನು ಲೇಟ್ ಆದರೂ ಪರವಾಗಿಲ್ಲ, ತಾಳ್ಮೆಯಿಂದ ಕಾಯ್ತೀನಿ, ನನ್ನ ಎಫರ್ಟನ್ನು ನಾನು ಹಾಕ್ತೀನಿ ಅಂತ ಅಂದ್ಕೊಂಡು ಯೂಟ್ಯೂಬನ್ನು ನೀವು ಸ್ಟಾರ್ಟ್ ಮಾಡಿರಿ. ಸಕ್ಸಸ್ಸ ನಿಮ್ಗೆ ಕಟ್ಟಿಟ್ಟ ಬುತ್ತಿ ಇರ್ತದ. ಕೆಲವು ವಿಷಯದೊಳಗೆ ಕೆಲವರಿಗೆ ಸಕ್ಸಸ್ಗಳು ಸಿಗ್ತಾವ, ಬಟ್ ಪರ್ಸ್ನಲಿ ಲೈಫ್ನೊಳಗೆ ಸಕ್ಸಸ್ ಸಿಗಲ್ಲ. ಇನ್ನು ಕೆಲವರಿಗೆ ಪರ್ಸ್ನಲ್ ಲೈಫ್ ಭಾಳ ಆರಾಮಂತ ಇರ್ತೈತಿ. ಆದ್ರೆ ಸಕ್ಸಸ್ ಅನ್ನೋದು ಅವರಿಗೆ ಯಾವತ್ತೂ ಯಾವ ಕಾರಣಕ್ಕೂ ಸಿಗ್ತಾನೆ ಇರ್ತಿರಂಗಿಲ್ಲ, ಸ್ಪೆಷಲಿ ಹೆಣ್ಮಕ್ಳಿಗೆ. ನಾವು ಹೆಂಗಪ್ಪ ಅಂದ್ರೆ ಈ ಕಡೆ ಆ ಕಡೆನೂ ಇಲ್ಲ, ಈ ಕಡೆ ಈ ಕಡೆನೂ ಇಲ್ಲ ನಂಗೆ ಅಲ್ಲಿ ಅದ್ರೊಳಗೆ ನಾನು ಅದೀನಿ ನನ್ನ ಲೈಫ್ ಹೇಳ್ಬೇಕಪ್ಪ ಅಂತಂದ್ರೆ. ಸೊ ಆದ್ರೂ ನನ್ನ ಮೇನ್ ಚಾನಲ್ದೊಳಗೆ ನಾನು ಒಂದು ಅವಾರ್ಡು ಕೂಡ ತೊಗೊಂಡೀನಿ, ಅದ್ರದ್ದು ಖುಷಿ ಜಾಸ್ತಿನೇ ಐತಿ. ಜೊತೆಗೆ ನನ್ನ ಮೇನ್ ಚಾನಲ್ನಿಂದ ಬಂದಿರುವಂಥ ಅಮೌಂಟಿಂದ ನಾನು ನನ್ನ ಮನೆಗೆ ಆ ದುಡ್ಡನ್ನು ಇನ್ವೆಸ್ಟ್ ಮಾಡೀನಿ, ಆ ಒಂದು ದುಡ್ಡನ್ನು ಖರ್ಚು ಮಾಡೀನಿ. ಅದು ದುಡ್ಡಾದ್ರೆ ಬೇರೆ ಎಲ್ಲಾದರೂ ಏನಾದರೂ ತಿಂದು ಉಂಡು ಬಟ್ಟೆ ತಗೊಂಡು ಖರ್ಚಾಗಿ ಹೋಗ್ಬಿಡ್ತಿತ್ತು. ಆದ್ರೆ ಆ ಮನೆಗೆ ನನ್ನ ಯೂಟ್ಯೂಬ್ ದುಡ್ಡಿಂದ ನನಗೆ ಬೇಕಾಗಿರುವಂಥ ಫರ್ನಿಚರ್ ಮಾಡ್ಕೊಂಡೀನಿ. ಅದು ನನಗೆ ಸಾಕಷ್ಟು ಆತ್ಮತೃಪ್ತಿ ಐತಿ, ಖುಷಿ ಕೊಟ್ಟೈತಿ. ಸೊ ಹಾಗಾಗಿ ಯಾರೇ ಇರಲಕ್ಕ ಹೊಸ್ದಾಗಿ ಯೂಟ್ಯೂಬ್ ಚಾನಲ ಮಾಡ್ತೀನಿ ಅಂತ ಅಂದ್ಕೊಂಡವರು ಈ ಒಂದು ನನ್ನ ಎರಡು ಮಾತುಗಳನ್ನ ನೀವು ಸತತವಾಗಿ ಅದನ್ನು ತಲೆಗಿಟ್ಕೊಂಡು ಮಾಡಿದ್ರಪ್ಪ ಅಂತಂದ್ರೆ ಸಕ್ಸಸ್ ನಿಮ್ಮ ಬೆನ್ನಿಂದ ಇದ್ದೇ ಇರ್ತೈತಿ. ಲೇಟ್ ಆದರೂ ಕೂಡ ಪರವಾಗಿಲ್ಲ, ನಿಧಾನವಾಗಲೇ ನಮ್ಮ ಚಾನಲ್ ಮಂದಗತಿಯಿಂದಲೇ ಹೋಗಲಕ್ಕ, ಆದ್ರೆ ಒಳ್ಳೆ ರೀತಿಯಾಗಿ ಹೋಗ್ತದ. ಸೊ ಹಾಗಾಗಿ ಯಾರೇ ಯೂಟ್ಯೂಬ್ ಚಾನಲ್ ಮಾಡುವಂಥವ್ರು ನನ್ನೆಲ್ಲ ಸಿಸ್ಟರ್ಸ್ ಮಾಡ್ರಿ, ಸಕ್ಸಸ್ ಸಿಗುತ್ತಾ. ಇನ್ನೊಂದೇನಪ್ಪ ಅಂತಂದ್ರೆ ಇವಾಗ ಇತ್ತೀಚೆಗೆ ಜಾಸ್ತಿ ಜನರು ನನಗೆ ಅಕ್ಕ ನನಗೂ ಸಪೋರ್ಟ್ ಮಾಡಿರಿ, ನನ್ನ ಚಾನಲ್ ನೋಡ್ರಿ, ನನಗೂ ಸಬ್ಸ್ಕ್ರೈಬ್ ಮಾಡಿರಿ ಅಂತೆಲ್ಲ ಕಮೆಂಟ್ ಹಾಕ್ತಿರ್ತೀರಿ. ನೀವು ಅಷ್ಟು ಜನರು ಕಮೆಂಟ್ ಹಾಕ್ತಿರ್ತೀರಿ, ನಾನು ಯಾರ್ದಂತ ನೋಡ್ಬೇಕಾ ಯಾರ್ದು ಬಿಡ್ಬೇಕಾ, ನನಗೂ ಡಾಟಾ ಸಾಲಂಗಿಲ್ಲ. ಎರಡು ವೀಡಿಯೋ ಮೇನ್ ಚಾನಲ್ದಾಗ ಹಾಕ್ತೀನಿ, ಈ ವಿಡಿಯೋದೊಳಗೂ ಎಕ್ಸ್ಟ್ರಾ ಡಾಟಾ ಇದ್ದಾಗ ವಿಡಿಯೋ ಮಾಡಿ ಇಟ್ಕೊಂಡಿರ್ತೀನಿ, ಇದ್ರೊಳಗೆ ಅಪ್ಲೋಡ್ ಮಾಡ್ತೀನಿ, ಶಾರ್ಟ್ಸ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಕಮೆಂಟ್ಸ್ ರಿಪ್ಲೈ ಕೊಡ್ಬೇಕಾ. ಇಷ್ಟೆಲ್ಲ ಇರೋದ್ರಿಂದ ನನಗೆ ಡಾಟಾ ಇರುವಂಥದ್ದು ಸ್ವಲ್ಪ ಕಡಿಮೆ ಇರೋದ್ರಿಂದ ನನಗೆ ಎಲ್ಲರಿಗೆ ನೋಡಿ ಸಪೋರ್ಟ್ ಮಾಡುವಂಥದ್ದು ಸ್ವಲ್ಪ ಅನುಕೂಲ ಕಡಿಮೆ ಐತಿ. ಯಾಕಂದ್ರೆ ನಮ್ಮ ಮನ್ಯಾಗ ವೈಫೈ ಕನೆಕ್ಟ್ ಇಲ್ಲ. ಆಮೇಲೆ ಯಜಮಾನ್ರದ್ದು ಡಾಟಾವನ್ನು ನಾನು ಶೇರ್ ಮಾಡ್ಕೊತೀನಿ. ಆವಾಗ ಯಾವ ಟೈಮಿನಾಗ ಅವು ಕಮೆಂಟ್ಗಳು ಬಂದಿರ್ತಾವಲ್ಲ, ಆ ಚಾನಲ್ಗೆ ಹೋಗಿ ಚೆಕ್ ಮಾಡಿ ಒಂದು ಹತ್ತು ನಿಮಿಷ ವಿಡಿಯೋ ನೋಡಿ ಮತ್ತು ನಾನು ಲೈಕ್ ಮಾಡಿ ಶೇರ್ ಮಾಡಿರ್ತೀನಿ. ಸಾಧ್ಯ ಆದ್ರೆ ಕಮೆಂಟು ಕೂಡ ಮಾಡಿರ್ತೀನಿ. ಪದೇ ಪದೇ ಎಲ್ಲರೂ ಕೂಡ ನನಗೆ ಆ ಥರ ಕಮೆಂಟ್ಗಳು ಮಾಡೋದ್ರಿಂದ ನಿಮಗೂ ಬೇಜಾರಾಗಿರ್ತೈತಿ, ಅಕ್ಕಗೆ ನಾವು ಎಷ್ಟು ಕಮೆಂಟ್ ಮಾಡ್ತೀವಿ, ಅಕ್ಕ ನಮ್ಗೆ ಸಪೋರ್ಟ್ ಮಾಡಿಲ್ಲ ಅಂತೇಳಿ. ನೀವು ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ನೀವು ಪಬ್ಲಿಕ್ಕಿಗೆ ರೀಚ್ ಆಗೋದಕ್ಕೇ ಪ್ರಯತ್ನ ಮಾಡಿರಿ. ಯಾರು ಯೂಟ್ಯೂಬರ್ನು ಕೂಡ ನೆಚ್ಕೊಂಡು ಕೊಡೋಕೆ ಹೋಗಬೇಡ್ರಿ. ಯಾಕಂದ್ರೆ ನೀವು ಯೂಟ್ಯೂಬರ್ ಆಗಿರ್ತೀರಿ, ಮುಂದೆ ಮುಂದೆ ನಿಮಗೂ ಗೊತ್ತಾಗ್ತದೆ. ಹೊಸದಾಗಿ ಇದ್ದಾಗ ಗೊತ್ತಾಗಂಗಿಲ್ಲ, ಹೊಸಬ್ರು ಇದ್ದಾಗ. ಸೊ ಹಾಗಾಗಿ ಇನ್ನೊಬ್ಬರು ಯೂಟ್ಯೂಬರಿಂದ ಸಪೋರ್ಟ್ ಸಿಗುತ್ತೆ ಅನ್ನೋದು ಒಬ್ರಿಗೊಬ್ರು ಮಾಡಲೇಬೇಕು. ನಾವು ಬೆಳೀತಾ ಇನ್ನೊಬ್ರನ್ನ ಬೆಳೆಸ್ಬೇಕು ನಿಜ. ಆದ್ರೆ ಅದು ನಮಗೂ ಸಾಧ್ಯ ಆಗ್ತಿರಂಗಿಲ್ಲ. ಕೆಲವು ಸಲ ಮನೆ ಕೆಲಸ ಇರ್ತಾವು, ಇದೆಲ್ಲಾನು ನೋಡಿಕೊಂಡು ಹೇಳೋದಾದ್ರೆ ಯೂಟ್ಯೂಬರು ಯೂಟ್ಯೂಬರಿಗೆ ಸಪೋರ್ಟ್ ಮಾಡೋದು ಸ್ವಲ್ಪ ಕಡಿಮೆ ಇರ್ತೈತಿ, ತಪ್ಪಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಅವ್ರದ್ದು ಮೇನ್ ಚಾನಲ್ದು ಕೆಲ್ಸಗಳು ಇರ್ತಿರ್ತಾವ. ಸೊ ಹಾಗಾಗಿ ಆದಷ್ಟು ನೀವು ವಿಡಿಯೋಸನ್ನು ದಿನ ಹಾಕೋತ ಹೋಗ್ರಿ, ಪಬ್ಲಿಕ್ಕಿಗೆ ರೀಚ್ ಆಗ್ತದೆ, ಪಬ್ಲಿಕ್ಕಿಂದ ನಿಮ್ಗೆ ಸಪೋರ್ಟ್ ಸಿಗ್ತಲ್ಲ, ಅದು ನಿಮ್ಗೆ ಕಂಟಿನ್ಯೂ ಆಗಿಯೇ ಉಳ್ಕೊತದ. ಸೊ ಹಾಗಾಗಿ ನಾನು ಆದಷ್ಟು ಎಲ್ಲರಿಗೂ ಸಪೋರ್ಟ್ ಮಾಡೋಕೆ ಟ್ರೈ ಮಾಡ್ತೀನಿ. ಬಟ್ ಏನಾದರೂ ನಿಮ್ಗೆ ಡೌಟ್ಸ್ಗಳಿದ್ರೆ ಕಮೆಂಟ್ ಹಾಕ್ರಿ, ಇಲ್ಲ ನನ್ನ ಮೆಸೇಜ್ ಮಾಡಿರಿ, ಮೇಲ್ ಮಾಡಿರಿ ನನಗೆ, ಅದ್ರೊಳಗೆ ನಿಮ್ಗೆ ನಾನು ಕ್ಲಿಯರಾಗಿ ಹೇಳ್ಕೊಡ್ತೀನಿ. ಅಷ್ಟೊಂದು ನನಗೆ ಟೈಪ್ ಮಾಡಿ ಹಾಕೋಕೆ ಬರ್ಲಿಕ್ಕಂದ್ರೂ ಸಪ್ರೇಟಾಗಿ ನಿಮಗೋಸ್ಕರ ವೀಡಿಯೋ ಮಾಡಿ ಶೇರ್ ಮಾಡ್ತೀನಿ. ಸೊ ಹಾಗಾಗಿ ಹೊಸಬ್ರಿಗೆ ಒಂದೇನೋ ಒಂದು ಮೋಟಿವೇಶನ್ ಆಗುವಂಥ ಮಾತುಗಳನ್ನ ಹೇಳಿರ್ತೀನಿ ಅಂತ ನಾ ಅನ್ಕೋತೀನಿ. ಜೊತೆಗೆ ಹೊಸ ಯೂಟ್ಯೂಬರ್ಸ್ ಯಾರೆಲ್ಲ ಇದ್ದೀರಿ, ಹೊಸೊಬ್ರು ಹಳಬ್ರು ಅನ್ನೋದಕ್ಕಿಂತ ಆರಂಭ ಯಾರು ಮಾಡ್ತಾ ಇದ್ದೀರಿ ಚಾನಲನ್ನು, ಅವರಿಗೆ ಈ ಮಾತು ಜಾಸ್ತಿ ಮನಕ್ಕೆ ಮುಟ್ಟದೆ ಅಂತಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯೂಟ್ಯೂಬ್ ಚಾನಲ್ ಮಾಡಿರಿ, ಎಲ್ಲರೂ ಕೂಡ ಸಕ್ಸಸ್ ಆಗಲಿ, ಎಲ್ಲರಿಗೂ ಕೂಡ ಅದರೊಳಗೆ ಅರ್ನಿಂಗ್ ಮಾಡುವಂಥ ಒಂದು ಸದಾವಕಾಶ ಯೂಟ್ಯೂಬ ಮನ್ಯಾಗ ಕುಂತ್ಕೊಂಡು ನಮಗೇನೋ ಒಂದು ಅಡಿಗೆ ಬರಲ್ಲಕ್ಕ, ಒಂದೇನೋ ಒಂದು ಒಳ್ಳೆ ಮಾತಿನ ಕಲೆ ಇರಲ್ಲಕ್ಕ, ಎಲ್ಲೋ ಒಂದು ಜಾಯಿಂಟ್ ಫ್ಯಾಮಿಲಿ ಇರ್ತೀವಿ, ಫ್ಯಾಮಿಲಿ ಫಂಕ್ಷನ್ಗಳು ಇರ್ತಾವೆ, ಅದನ್ನು ಶೇರ್ ಮಾಡ್ತೀವಿ ಅಂತ ಅನ್ನೋರು ವ್ಲಾಗ್ ಮಾಡ್ಬೋದು. ನಿಮ್ಗೆ ಗೊತ್ತಿರುವಂಥ ಟ್ಯಾಲೆಂಟನ್ನು ನಿಮ್ಮ ಕೈ ಕಸುತಿ ಏನೇ ಇರಲ್ಲಕ್ಕ ವೀಡಿಯೋ ಮಾಡೋದು, ಎಡಿಟಿಂಗ್ ಮಾಡಿ, ಡಾಟಾ ಪ್ಯಾಕ್ ಹತ್ರ ಮೊಬೈಲ್ ಇದ್ದ ಇರೋರ ಹತ್ರ ಇವಾಗ ಆಲ್ಮೋಸ್ಟ್ ಅಲ್ಲಿ ಇದ್ದೇ ಇರುತ್ತೆ, ಅದನ್ನು ನೀವು ಈ ಥರ ಉಪಯೋಗಿಸ್ ಮಾ ಉಪಯೋಗ ಮಾಡಿಕೊಂಡು ಸೊ ಇದ್ರಾಗೆ ನೀವು ಸಪ್ರೇಟಾಗಿ ಇನ್ವೆಸ್ಟ್ ಮಾಡಬೇಕು ಯಾವುದೇ ಅಂತ ಕೇಸ್ ಏನಿಲ್ಲ. ಡಾಟಾ ಒಂದು ಹಾಕಿಸ್ಕೋಬೇಕು, ಮೊಬೈಲ್ ಅಂತೂ ಯೂಸ್ ಮಾಡೇ ಮಾಡ್ತಿರ್ತೀರಿ, ತಲೆ ಒಂದು ಯೂಸ್ ಮಾಡ್ಬೇಕು ನೋಡ್ರಿ, ಅಷ್ಟೇ ಅಷ್ಟೇ ಹೇಳ್ತಾ. ಸೊ ಏನಾದರೂ ಯೂಸ್ಫುಲ್ ಅಂತ ಅನ್ಸಿದ್ರೆ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೋರಿ, ವೀಡಿಯೋಗೊಂದು ಲೈಕ್ ಕೊಡ್ರಿ, ಚಾನಲ್ಗೆ ಸಪೋರ್ಟ್ ಮಾಡಿರಿ. ಧನ್ಯವಾದಗಳು. ಮತ್ತೆ ಇನ್ನೊಂದು ಲಾಗ್ದೊಳಗೆ ನಿಮ್ಮ ಜೊತೆಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.